ಸಚಿವ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿ ಉಸ್ತುವಾರಿ ಸಚಿವರಾದ ಮೇಲೆ ರಾಯಬಾಗ್ ಪಟ್ಟಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಮಹತ್ವದ ಯೋಜನೆ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ರಾಯಬಾಗ್ ನೀರಾವರಿ ಇಲಾಖೆ ಆವರಣದಲ್ಲಿ ನಡೆಯುತ್ತಿದ್ದು, ಸದ್ಯ ಇಂದಿರಾ ಕ್ಯಾಂಟೀನ್ ಈಗ ಪಾಳು ಬಿದ್ದ ಗೂಡಾಗಿದೆ. ಕಾಮಗಾರಿ ಅರ್ಧಂಬರ್ಧ ಆಗಿದ್ದು, ಪಕ್ಕದಲ್ಲೇ ಪಟ್ಟಣದ ಚರಂಡಿ ಇದ್ದು, ಕ್ಯಾಂಟೀನ್ ಸುತ್ತಮುತ್ತ ಕೋಳಿ ರೆಕ್ಕೆಗಳು, ಪ್ರಾಣಿಯ ಮಾಂಸದ ತುಂಡುಗಳು ಬಿದ್ದಿದ್ದು ಕೆಟ್ಟ ವಾಸನೆ ಬೀರುತ್ತಿದೆ. ಅಷ್ಟೇ ಅಲ್ಲದೆ ಕ್ಯಾಂಟೀನ್ ಒಳಗಡೆ ಸತ್ತ ನಾಯಿಗಳು ಕೂಡ ಬಿದ್ದಿದ್ದು, ರಾತ್ರಿ ಹೊತ್ತು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಪಾಳು ಆಕಾರದಲ್ಲಿ ಇರುವ ಕ್ಯಾಂಟೀನ್ ಆದಷ್ಟು ಬೇಗ ಜನರಿಗೆ ಅನುಕೂಲ ಮಾಡಿಕೊಡಿ ಎಂದು ರಾಯಬಾಗ್ ರಿಪಬ್ಲಿಕ್ ಸೇನೆಯ ಉತ್ತರ ವಲಯದ ಅಧ್ಯಕ್ಷ ಉತ್ತಮ್ ಕಾಂಬ್ಳೆ ಅವರು ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದಾರೆ.
ಸರ್, ಇದು ಇಂದಿರಾ ಕ್ಯಾಂಟೀನು ಶುರು ಮಾಡಿ ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷ ಆದ್ರೂ ಕೂಡ ಇನ್ನೂ ಇಂದಿರಾ ಕ್ಯಾಂಟೀನನ್ನು ರೆಡಿ ಆಗಿಲ್ಲ. ರೆಡಿ ಆಗದೇ ಕಾರಣಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿಗಳಿಗೆ, ಇದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಏನು ಒಂದೂವರೆ ವರ್ಷ ಆಯಿತು ಇಂದಿರಾ ಕ್ಯಾಂಟೀನನ್ನು ಶುರು ಮಾಡಿದ್ದೀರಿ, ಇದು ಅರ್ಧುಟ ಕಾಮಗಾರಿ ಮಾಡೋದ್ರ ಮುಖಾಂತರ ಸೈಡ್ ಎಲ್ಲ ಗಲೀಜು ಮಾಡ್ತಾ ಇದ್ದಾರೆ ಜನರು. ಹಾಗೆ ಒಳಗೂ ಕೂಡ ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ. ಅದಕ್ಕಾಗಿ ಕೂಡಲೇ ಈ ಸರ್ಕಾರ ಎಚ್ಚೆತ್ತುಕೊಂಡು ಮಾನ್ಯ ಜಿಲ್ಲಾ ಉಸ್ತುವಾರಿಗಳು, ಮಾನ್ಯ ಮುಖ್ಯಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ನಮ್ಮ ಕೂಲಿ ಕಾರ್ಮಿಕ ಬಡವರಿಗೆ ಅನುಕೂಲವಾಗುವಂಥ ಈ ಏನು ಇಂದಿರಾ ಕ್ಯಾಂಟೀನನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಈ ಥರ ಉಪಯೋಗ ಆಗಲಿ ಅಂತ ನಾ ಹೇಳ್ತಾ, ಸರ್ಕಾರ ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನು ಆದಷ್ಟು ಶೀಘ್ರದಲ್ಲಿ ಇದನ್ನು ಪೂರ್ಣಗೊಳಿಸಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.